ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್, ಎಲ್ರಿಗೂ ಸ್ವಾಗತ. ನಿಮ್ಮ ಎಲ್ರಿಗೂ ಕೂಡ ಹ್ಯಾಪಿ ನ್ಯೂ ಇಯರ್.
ಎಷ್ಟು ವರ್ಷದಿಂದ ಈ ಬಿಸ್ನೆಸ್ ಮಾಡ್ತಾಯಿದ್ದೀರಿ ಮೇಡಮ್, ಸ್ಯಾರಿ ಬಿಸ್ನೆಸ್ಸು?
ಸರ್, ನಾವು ಒಂದು ತಿಂಗಳಿಂದ ಮಾಡ್ತಾ ಇದ್ವಿ, ಹೋಲ್ಸೇಲಲ್ಲಿ ಸ್ಟಾರ್ಟ್ ಮಾಡಿದ್ವಿ ಈಗಷ್ಟೇ.
ಯಾವ ಕಲೆಕ್ಷನ್ ಇದೆ ಮೇಡಮ್ ನಿಮ್ಮ ಹತ್ರ?
ಸರ್, ಸದ್ಯಕ್ಕೆ ನಮ್ಮ ಹತ್ರ ಸೆಮಿ ಮೈಸೂರು ಸಿಲ್ಕ್ ಇದೆ, ನೀವು ನೋಡ್ಬೋದು.
ಓಕೆ
ಇದರಲ್ಲಿ ಬಿಗ್ ಬಾರ್ಡರ್ ಮತ್ತು ಸ್ಮಾಲ್ ಬಾರ್ಡರು ಬರುತ್ತೆ.
okay okay
ಇದೇ ಸೇಮ್ ಇಲ್ಲಿ ನೀವು ನೋಡ್ಬೋದು, ಡಿಜಿಟಲ್ ಪ್ರಿಂಟಲ್ಲಿ ನಾವು ತಗೊಬಂದಿದ್ದೀವಿ.
okay
ಮತ್ತು ಸೆಮಿ ಪಟ್ಟು, ಸಾಫ್ಟ್ ಪಟ್ಟು ಇದೆ. ಇದರಲ್ಲಿ ಕೂಡ ತುಂಬ ಡಿಫ್ರೆಂಟ್ ವೆರೈಟೀಸ್ ಬರುತ್ತೆ, ಆ ಥರ ಇದೆ.
okay okay
ಮತ್ತು ಲಿನಿಯನ್ ಕಾಟನು ನೀವು ನೋಡ್ಬೋದು.
okay
ಇದು ಕೂಡ ಮಧು ಸಿಲ್ಕ್ ಅಂತ ಕ್ರೇಪ್ material ಬರುತ್ತೆ.
okay okay
ಇದು ಕೂಡ ಪ್ರೆಸೆಂಟ್ ಟ್ರೆಂಡಿಂಗಲ್ಲಿ ಇರೋದು ಇದೆ, ನೀವು ನೋಡ್ಬೋದು.
ಹಾಂ ಹಾಂ
ಇಲ್ಲೂ ಕೂಡ ಸೇಮ್ ಸಾಫ್ಟ್ ಪಟ್ಟು ಡಿಫ್ರೆಂಟ್ ಕಲೆಕ್ಷನ್ಸ್ ಇದೆ ನಮ್ಮ ಹತ್ರ. ಇದು ಒಂದು ಬೆನ್ನಿ ಸಿಲ್ಕು, ಇದರಲ್ಲಿ ಸಿರೋಸ್ಕಿ ವರ್ಕು ಇರೋದು ಇದೆ, ಮತ್ತು ವರ್ಕ್ ಇಲ್ದಿರೋ ಪ್ಲೈನ್ ಇರೋ ಡಿಸೈನ್ ಮಾತ್ರ ಇರೋದು ಇಟ್ಟಿದ್ದೀವಿ.
okay okay ಓಕೆ
ಮತ್ತು ಇದು ಬಂದ್ಬಿಟ್ಟು ಇಲ್ಲಿ ನೋಡ್ಬೋದು, ಜಾರ್ಜೆಟ್ ಸ್ಯಾರಿಗೆ ಎಂಬ್ರಾಯ್ಡ್ರಿ ಬ್ಲೌಸ್ ಇದೆ. ಈ ಥರ ಕಲೆಕ್ಷನ್ಸು ಕೂಡ ಇದೆ.
okay
ಇನ್ನೂ ಕೂಡ ಒಂದಷ್ಟು ಕಲೆಕ್ಷನ್ಸ್ ನಾವು ಒಳಗಡೆ ಇಟ್ಟಿದ್ದೀವಿ.
okay
present ಇಲ್ಲಿರೋದು ಇಷ್ಟೇ ಕಲೆಕ್ಷನ್ಸು.
ಓಕೆ ಪ್ರೈಸ್ ಎಷ್ಟು ಮೇಡಮ್? ಕ್ವಾಲಿಟಿ ಹೆಂಗಿದೆ ಮೇಡಮ್ ಇದು?
ಸರ್, ಪ್ರೈಸು ಹೇಳ್ತೀನಿ ನಾನು ನಿಮಗೆ. ಕ್ವಾಲಿಟಿ ಬಗ್ಗೆ ಫಸ್ಟ್ ಹೇಳ್ಬಿಡ್ತೀನಿ. ಕ್ವಾಲಿಟಿ ಪ್ರೀಮಿಯಂ ಕ್ವಾಲಿಟಿ. ಕ್ವಾಲಿಟಿಯಲ್ಲಿ ನಿಮಗೆ ಏನೂ ರೀತಿಯಾದ ಒಂದು ತೊಂದರೆ ಅನ್ನೋದು ಏನೂ ಆಗೋದಿಲ್ಲ. ಪ್ರೀಮಿಯಂ ಕ್ವಾಲಿಟಿ, ಫಸ್ಟ್ ಕ್ವಾಲಿಟಿ ತೊಗೊಬಂದಿದ್ದೀನಿ. ಅದರ ಜೊತೆಗೆ ಪ್ರೈಸ್ ರೇಂಜ್ ಬಂದ್ಬಿಟ್ಟು ತೀರಾ ನಮ್ಮ ಹತ್ರ ಕಡಿಮೆ ಇರುತ್ತೆ. ಒಂದೊಂದು ಒಂದೊಂದು ಡಿಫ್ರೆಂಟ್ ರೇಟ್ ಇರುತ್ತೆ. ನಾನು ಹೇಳ್ತಾ ಬರ್ತೀನಿ, ಎಲ್ಲ ಕೂಡ ಒಂದೇ ಸತಿ ಹೇಳೋದಕ್ಕಾಗೋದಿಲ್ಲ. ಒಂದಷ್ಟು ಕಲೆಕ್ಷನ್ಸ್ ಮಾತ್ರ ಈಗ ಪ್ರೈಸ್ ಹೇಳ್ತೀನಿ. ಈ ಒಂದು ಸ್ಯಾರಿ ನೀವು ನೋಡ್ಬೋದು, ಬಿಗ್ ಬಾರ್ಡರ್ ಬರುತ್ತೆ, ಬುಟ್ಟ ಡಿಸೈನ್ ಬರುತ್ತೆ, ಸೆಮಿ ಪಟ್ಟು ಅಂತ ಈ ಸ್ಯಾರಿ ನೋಡ್ಬೋದು. ತೀರಾ ತೀರಾ ಬ್ರೈಡಲ್ಲು ಒಂದು ಮ್ಯಾರೇಜ್ಗೆ ನಾವು ಉಟ್ಕೋಬೋದು. ಚಿಕ್ಕಪೇಟೆನಲ್ಲಿ ನೀವು ಇದನ್ನ ತಗೋಬೇಕು ಅಂದರೆ ಮಿನಿಮಮ್ ಅಂದರು ಒಂದು ಮೂರು ಸಾವಿರದಿಂದ ನಾಲ್ಕು ಸಾವಿರ ಖರ್ಚು ಮಾಡಬೇಕು. ನಾವು ನಿಮಗೆ ಸ್ಪೆಷಲ್ ಪ್ರೈಸು ನಾವು ಓಪನ್ ಈಗಷ್ಟೇ ಓಪನ್ ಮಾಡಿರೋದ್ರಿಂದ ಜಸ್ಟ್ ಏಯ್ಟ್ ಹಂಡ್ರೆಡ್ಗೆ ನಿಮಗೆ ಈ ಸ್ಯಾರಿ ಕೊಡ್ತಾ ಇದ್ದೀವಿ. ನೀವು ಇಲ್ಲಿ ನೋಡ್ಬೋದು, ಕಡಿಮೆ ಪ್ರೈಸ್ಗೆ ಕೊಡ್ತಾ ಇದ್ದಾರೆ. ಕ್ವಾಲಿಟಿ ಏನಾದರೂ ಹೆಚ್ಚು ಕಮ್ಮಿ ಆಗ್ಬೋದಾ ಅಂತ ನೀವು ಅನ್ಕೋಬೋದು. ಆ ಥರ ಏನೂ ಇಲ್ಲ, ಕ್ವಾಲಿಟಿಗೆ ನಾವು ಗ್ಯಾರಂಟಿ. ಮತ್ತು ಇನ್ನೊಂದು ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ನಮ್ಮ ಹತ್ರ ಇಲ್ಲ, ಬರೀ ಆನ್ಲೈನ್ ಪೇಮೆಂಟು. ನೀವು ಇಲ್ಲಿ ನೋಡ್ಕೋಬೋದು, ಡಿಸೈನಲ್ಲಿ ಏನೂ ತೊಂದರೆ ಆಗಲ್ಲ ಅಂತ ಹೇಳಿದ್ದೀನಿ. ಮತ್ತು ಸ್ಯಾರಿ ಡ್ಯಾಮೇಜ್ ಏನಾದರೂ ಇದೆ ಅಂದರೆ ನೀವು ಓಪನಿಂಗ್ ವಿಡಿಯೋ ನಮಗೆ ಮಸ್ಟ್ ಕಳಿಸ್ಬೇಕು. ಓಪನಿಂಗ್ ವಿಡಿಯೋದಲ್ಲಿ ಎಲ್ಲೂ ಕೂಡ ಕಟ್ ಆಗಿರ್ಬಾರ್ದು. ವಿಡಿಯೋದಲ್ಲಿ ಏನಾದರೂ ನಮ್ಮ ಸ್ಯಾರಿ ಡ್ಯಾಮೇಜ್ ಆಗಿದ್ದು ನಾವು ಹಂಡ್ರೆಡ್ ಪರ್ಸೆಂಟ್ ಚೆಕ್ ಮಾಡಿನೇ ನಿಮ್ಗೆ ಕಳಿಸ್ಕೊಡೋದು. ಅಥವಾ ಅಲ್ಲಿ ನಮಗಿಂತ ಏನಾದರೂ ಹೆಚ್ಚು ಕಮ್ಮಿ ಆಗಿ ಅಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ಸ್ಯಾರಿಗೆ ನಾವು ನಿಮಗೆ ರೀಫಂಡ್ ಮಾಡ್ತೀವಿ. ಬಟ್ ಓಪನಿಂಗ್ ವಿಡಿಯೋ ಅನ್ನೋದು ಮಸ್ಟ್ ಮಾಡಬೇಕು ನೀವು. ಇದು ಈ ಇದರಲ್ಲಿ ನೀವು ಯಾವುದೇ ಡಿಸೈನ್ ತಗೊಂಡ್ರೂ ಜಸ್ಟ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ವಿ. ಸೇಮ್ ಇಲ್ಲಿ ನೋಡಿ, ಇದು ಕೂಡ ಅಷ್ಟೇ ಹಾಫ್ ಅಂಡ್ ಹಾಫ್ ಡಿಸೈನ್ ಥರ ಬರುತ್ತೆ. ಇದು ಇಲ್ಲಿ ನೋಡ್ಬೋದು, ಕಾಂಟ್ರಾಸ್ಟ್ ಕಲರ್ ಆಗಿ ಬರುತ್ತೆ. ಸಾಫ್ಟ್ ಸಿಲ್ಕು, ಇದಕ್ಕೆ ಬಾರ್ಡರ್ ಬರೋದಿಲ್ಲ. ನೀವು ಇಲ್ಲಿ ನೋಡ್ಬೋದು, ಈ ಸ್ಯಾರಿಗೆ ಬಾರ್ಡರ್ ಇದೆ, ಬಟ್ ಈ ಸ್ಯಾರಿಗೆ ಬಾರ್ಡರ್ ಇಲ್ಲ. ಕಾಂಟ್ರಾಸ್ಟ್ ಕಲರಲ್ಲಿ ಪಲ್ಲು ಮತ್ತು ಬ್ಲೌಸ್ ಬರುತ್ತೆ. ತೀರಾ ಸಾಫ್ಟು, ವೆಯ್ಟ್ ಅನ್ನೋದು ಸ್ವಲ್ಪನೂ ಇರೋದಿಲ್ಲ. ನಾವು ಇಡೀ ದಿನ ವಿಯರ್ ಮಾಡ್ಬೋದು ಅಂತ ಒಂದು ಸಾಫ್ಟ್ ಸಿಲ್ಕ್ನ ನಿಮಗೋಸ್ಕರ ತಗೊಬಂದಿದ್ದೀವಿ. ಇದು ಕೂಡ ಪ್ರೈಸ್ ನೀವು ಗೆಸ್ ಮಾಡಿ, ಜಸ್ಟ್ ಏಯ್ಟ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ಈ ಸ್ಯಾರಿನೂ ಏಯ್ಟ್ ಹಂಡ್ರೆಡ್, ಈ ಸ್ಯಾರಿನೂ ಏಯ್ಟ್ ಹಂಡ್ರೆಡ್ ಆಫರಲ್ಲಿ ಕೊಡ್ತಾ ಇದ್ದೀವಿ. ನಾರ್ಮಲ್ ಆಗಿ ಈ ಸ್ಯಾರಿ ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ನಾವು ಸೇಲ್ ಮಾಡಬೇಕು, ಬಟ್ ಈಗಷ್ಟೇ ಓಪನ್ ಮಾಡಿರೋದು. ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಕಸ್ಟಮರ್ ಮುಖ್ಯ ಅನ್ನೋದಕ್ಕೋಸ್ಕರ ನಾವು ತೀರಾ ಕಡಿಮೆ ಬೆಲೆಗೆ ಕೊಡ್ತಾ ಇದ್ದೀವಿ. ನೆಕ್ಸ್ಟು ಇಲ್ಲಿ ನೋಡ್ಬೋದು, Mysore crepe silk digital print ನೋಡಿ, ಸಾಫ್ಟ್ ಆಗಿದೆ, ತೀರಾ ಸಾಫ್ಟ್ ಇದೆ. ಇಮಿಟೇಷನ್ ಇದು, ಒರಿಜಿನಲ್ ಅಲ್ಲ, ಯಾರು ತಪ್ಪಾಗಿ ಅನ್ಕೋಬೇಡಿ, ಇದು ಒರಿಜಿನಲ್ ಅಲ್ಲ, ಇಮಿಟೇಷನ್ನು. ಇಮಿಟೇಷನ್ ಕಾಪಿಯಲ್ಲಿ ಸೆಮಿ ಮೈಸೂರು ಸಿಲ್ಕು. ಇದರಲ್ಲಿ ನಾಲ್ಕು ಕಲರ್ಸ್ ಇದೆ ನೋಡಿ, ಒಂದು ನಾಲ್ಕು ಕಲರ್ಸ್ ಇದೆ. ಇದರ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಕೊಡ್ತಾ ಇದ್ದೀವಿ. ನೀವು ಆನ್ಲೈನ್ ಅಥವಾ ಆಫ್ಲೈನ್ ಎಲ್ಲೂ ಕೂಡ ಈ ಒಂದು ಪ್ರೈಸ್ ರೇಂಜ್ಗೆ ಕೊಡೋದಕ್ಕೆ ಸಾಧ್ಯನೇ ಇಲ್ಲ, ನೀವು ಒಂದು ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಲಿನೆನ್ ಕಾಟನು ಇಲ್ಲಿ ನೀವು ನೋಡ್ಬೋದು, ವಿತ್ ಪೌಚ್ ಪ್ಯಾಕಿಂಗ್ ಬರುತ್ತೆ. ನೀವು ನೋಡ್ಬೋದು, ಕಾಂಟ್ರಾಸ್ಟ್ ಕಾಂಟ್ರಾಸ್ಟ್ ನಿಮಗೆ ಬ್ಲೌಸ್ ಬರುತ್ತೆ. ಇದಕ್ಕೂ ಕೂಡ ಫ್ಲೋರಲ್ ಡಿಸೈನ್ ಬಂದು ಮತ್ತೆ ಡಿಜಿಟಲ್ ಪ್ರಿಂಟ್ ಬರುತ್ತೆ. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಆಫೀಸ್ ವೇಯರು ಮತ್ತು ರೆಗ್ಯುಲರ್ ಆಗಿ ಟೀಚರ್ ಆಗಿ ಕೆಲಸ ಮಾಡೋರಿಗೆ ಈ ಥರ ಸ್ಯಾರೀಸ್ ಒಂದು ನೀವು ವಿಯರ್ ಮಾಡ್ಕೊಂಡಂಗೆ ಇರೋದಿಲ್ಲ. ತೀರ ತೀರಾ ಒಂದು ಲೈಟ್ ವೆಯ್ಟ್ ಆಗಿರುತ್ತೆ, ಚೆನ್ನಾಗಿರುತ್ತೆ ವಿ ಡೈಲಿ ವಿಯರ್ ಮಾಡ್ಕೊಳ್ಳೋದಕ್ಕೆ. ಇದರ ಪ್ರೈಸ್ ಬಂದ್ಬಿಟ್ಟು just six fifty rupees. Next designer saree ನೀವು ನೋಡ್ಬೋದು. ನಾರ್ಮಲ್ ಜಾರ್ಜೆಟ್ ಸ್ಯಾರಿಗೆ ನಾರ್ಮಲ್ ಜಾರ್ಜೆಟ್ ಸ್ಯಾರಿಗೆ ಒಂದು ಡಿಸೈನರ್ ಬ್ಲೌಸು, ಎಲ್ಲ ಕೂಡ ಕಾಂಟ್ರಾಸ್ಟ್ ಕಲರಲ್ಲೇ ಬ್ಲೌಸಸ್ ಬರೋದು. ಎಂಬ್ರಾಯ್ಡ್ರಿ ಡಿಸೈನ್ ಬಂದಿದೆ, ಚಿಕ್ಕ ಚಿಕ್ಕದಾಗಿ ಒಂದು ಪರ್ಲ್ಸ್ ಅನ್ನೋದು ಕೊಟ್ಟಿದ್ದಾರೆ ಬ್ಲೌಸ್ಗೆ. ಇದು ಸ್ಲೀವ್ಸ್ ಮಾತ್ರ ಬರುತ್ತೆ. ಬಾಡಿ ಪಾರ್ಟ್ಗೆ ಚಿಕ್ಕ ಚಿಕ್ಕದಾಗಿ ಬುಟ್ಟಾಸ್ ಅನ್ನೋದು ಕೊಟ್ಟಿರ್ತಾರೆ. ಬ್ಲೌಸಸ್ಸು ಎಲ್ಲ ಕೂಡ ಒಂದು ಮೀಟರ್ ಬರುತ್ತೆ, ಯಾವುದು ಕೂಡ ಏಯ್ಟಿ ಸೆಂಟಿಮೀಟರ್ ಇಲ್ಲ ನಮ್ಮ ಹತ್ರ, ಎಲ್ಲ ಕೂಡ ಒಂದು ಮೀಟರೇ ಬರುತ್ತೆ. ಇದರ ಪ್ರೈಸು ಜಸ್ಟ್ ಫೈವ್ ಫಿಫ್ಟಿ. ಈ ಒಂದು designer saree price just five fifty. Next ಇದು ಬೆನ್ನಿ ಸಿಲ್ಕ್ ಅಂತಾರೆ ಅಥವಾ ನೀವು ನೋಡ್ಬೋದು, ಬೆನ್ನಿ ಸಿಲ್ಕ್ ಅಂತಾರೆ ಇದನ್ನ, ಅಥವಾ ಜಾರ್ಜೆಟ್ ಸ್ಯಾರಿ ಅಂತಲೂ ಕೂಡ ಅಂತಾರೆ. ನಾರ್ಮಲ್ ಆಗಿ ಇದು ಸ್ಯಾರಿ ಡಿಫ್ರೆಂಟ್ ಕಲರ್ಸ್ ಮತ್ತು ಡಿಫ್ರೆಂಟ್ ಶೇಡ್ಸಲ್ಲಿ ಬರುತ್ತೆ. ನಮ್ಮ ಹತ್ರ ಇರೋದು ಬರೀ ಪಿಂಕು ಮತ್ತು ಗ್ರೀನು, ಪರ್ಪಲು, ಆರೆಂಜ್ ಸಿಗುತ್ತೆ ನಿಮಗೆ. ಮೆರೂನ್ ಕಲರ್ ಕೂಡ ಸಿಗುತ್ತೆ. ಇದಕ್ಕೆ ನೀವು ನೋಡ್ಬೋದು, ಇದರಲ್ಲಿ ಪ್ಲೈನ್ ಸಿಗುತ್ತೆ ಮತ್ತು ಚಿಕ್ಕ ಚಿಕ್ಕದಾಗಿ ಇಲ್ಲಿ ನೀವು ನೋಡ್ಬೋದು, ಇದನ್ನ ಸಿರೋಸ್ಕಿ ವರ್ಕ್ ಅಂತಾರೆ. ಈ ಥರ ಒಂದು ಸಿರೋಸ್ಕಿ ವರ್ಕ್ ಇದ್ದರೆ ಇದರ ಪ್ರೈಸ್ ಬಂದು ಸ್ವಲ್ಪ ಜಾಸ್ತಿ ಆಗುತ್ತೆ. ನಾರ್ಮಲ್ ಆಗಿ ಇದು ನೈನ್ ಹಂಡ್ರೆಡ್ ತೌಸಂಡ್ ಮೇಲ್ಗಡೆನೇ ಸೇಲ್ ಮಾಡ್ತಾರೆ. ಬಟ್ ನಮ್ಮ ಒಂದು ಪೇಜ್ನಲ್ಲಿ, ನಮ್ಮ ಒಂದು ಕಲೆಕ್ಷನಲ್ಲಿ ನೀವು ನೋಡ್ಬೋದು, ಜಸ್ಟ್ ಏಯ್ಟ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಸಿರೋಸ್ಕಿ ವರ್ಕ್ ಇದ್ದರೆ ಏಯ್ಟ್ ಫಿಫ್ಟಿ, ವರ್ಕ್ ಇಲ್ಲ, ಸಿರೋಸ್ಕಿ ವರ್ಕ್ ಇಲ್ಲ, ನಾರ್ಮಲ್ ಆಗಿದೆ ಅಂದರೆ ಅದು ಬಂದ್ಬಿಟ್ಟು ಜಸ್ಟ್ ನಿಮಗೆ ಏಯ್ಟ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ನಿಮಗೆ ಮೈಸೂರು ಸಿಲ್ಕಲ್ಲಿ ಇನ್ನೂ ತೀರಾ ಕಲೆಕ್ಷನ್ಸ್ ಅನ್ನೋದು ತುಂಬಾ ಇದೆ. ಸದ್ಯಕ್ಕೆ ಇಲ್ಲಿ ಇಲ್ಲ, ಆ ಕಡೆ ಇದೆ, ಬಟ್ ಈಗ ಇಟ್ಕೊಳ್ಳೋದಕ್ಕಾಗೋದಿಲ್ಲ. ಮೈಸೂರು ಸಿಲ್ಕಲ್ಲಿ ಡಿಫ್ರೆಂಟ್ ಡಿಸೈನ್ಸ್ ಅಂತ ಹೇಳಿದ್ನಲ್ಲ, ನೋಡ್ಬೋದು. ಇದು ಬಿಗ್ ಬಾರ್ಡರ್ ಬರುತ್ತೆ, ಇಮಿಟೇಷನ್ ಮೈಸೂರು ಸಿಲ್ಕಲ್ಲಿ ಇಮಿಟೇಷನ್ ಇದು. ನೀವು ನೋಡ್ಬೋದು ನಾರ್ಮಲಲ್ಲಿ ಎಷ್ಟು ಶೈನಿಂಗ್ ಇದೆ ಅಂತ. ಬಾರ್ಡರ್ ಕೂಡ ಅಷ್ಟೇ ಕಾಂಟ್ರಾಸ್ಟ್ ಕಲರ್ ಆಗಿ ಬರುತ್ತೆ, ನಾವು ಅಷ್ಟೇ ಸಾಫ್ಟ್ ಇರುತ್ತೆ. ಇಲ್ಲಿ ನೋಡಿ, ಜಸ್ಟ್ ಇದರ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ತೌಸಂಡ್ ಟೂ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ಈ ಒಂದು ಬಿಗ್ ಬಾರ್ಡರ್ ಬಂದಿರೋದು ಆನ್ಲೈನ್ ಅಥವಾ ಆಫ್ಲೈನ್ ಎಲ್ಲೂ ಕೂಡ ಈ ಒಂದು ಪ್ರೈಸ್ ರೇಂಜ್ಗೆ ಇಲ್ಲ. ಜಸ್ಟ್ ತೌಸಂಡ್ ಟೂ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ಇದರಲ್ಲಿ ಡಿಫ್ರೆಂಟ್ ಕಲರ್ಸ್ ಇದೆ, ಯೆಲ್ಲೋ ಮತ್ತು mehndi yellow, pastel colour, pink, blue, white ಎಲ್ಲ ಕಲರ್ಸು ನಮ್ಮ ಹತ್ರ ಅವೈಲಬಲ್ ಇದೆ. ನಿಮಗೆ ಅಥವಾ ಆರ್ಡರ್ಸ್ ಏನಾದರೂ ಇದೆ, ಈ ಥರ ಕಲೆಕ್ಷನ್ ನಮ್ಗೆ ಬೇಕಾಗುತ್ತೆ ಅಂತ ನೀವು ಕಳಿಸ್ಕೊಟ್ರೆ ನಮ್ಮ ಹತ್ರ ಇದ್ದರೆ ಡೆಫಿನೆಟ್ಲಿ ನಾವು ನಿಮಗೆ ಸೆಂಡ್ ಮಾಡ್ತೀವಿ. ನೆಕ್ಸ್ಟು ಇದು ಕೂಡ Mysore crepe silk, imitation silk ನೀವು ನೋಡ್ಬೋದು. ಬ್ಲೂ ಕಲರು ಪ್ರೆಸೆಂಟ್ ಟ್ರೆಂಡಿಂಗಲ್ಲಿ ಎಲ್ಲಿ ನೋಡಿದ್ರೇನು ಇನ್ಸ್ಟಾದಲ್ಲಿ ಫುಲ್ ಫೇಮಸ್ ಆಗಿರುವಂಥ ಒಂದು ಕಲರು ಬ್ಲೂ. ಇದಕ್ಕೆ ಕೆಳಗಡೆ ಬೆಂಟೆಕ್ಸ್ ಬಾರ್ಡರ್ ಬಂದಿದೆ, ಚಿಕ್ಕ ಬಾರ್ಡರು. ಮತ್ತು ನಾನು ಇಲ್ಲಿ ತೋರಿಸ್ಕೊಟ್ನಲ್ಲ, ಇದು ದೊಡ್ಡ ಬಾರ್ಡರ್ ಬರುತ್ತೆ, ಬಿಗ್ ಬಾರ್ಡರು. ಇದು ಸ್ಮಾಲ್ ಬಾರ್ಡರು. ಟ್ರೆಂಡಿಂಗಲ್ಲಿರುವಂಥ ಒಂದು ಕಲರ್ ಆಗ್ಬೋದು ಅಥವಾ ಡಿಸೈನ್ ಕೂಡ ಟ್ರೆಂಡಿಂಗಲ್ಲಿದೆ.
ಇದರಲ್ಲಿ ನಿಮಗೆ ಡಿಫ್ರೆಂಟ್ ಕಲರ್ ಸಿಗುತ್ತೆ. ಪಿಂಕು, ರೆಡ್ಡು, ಬ್ಲೂ, ಗ್ರೀನ್. ನಿಮಗೆ ಯಾವ ಕಲರ್ ಬೇಕು ಅಂದ್ರೆ ಆ ಕಲರ್ ನಾವು ನಿಮಗೆ ಕಳಿಸ್ಕೊಡ್ತೀವಿ. ಡಿಸೈನ್ ಅಂತೂ ಸಖತ್ತಾಗಿದೆ. ಕ್ರೇಪ್ ಸಿಲ್ಕು ಇಮಿಟೇಷನು ಇದು, ಪ್ಯೂರ್ ಪಟ್ಟಲ್ಲ. ಪ್ಯೂರಲ್ಲಿ ನೀವು ಇದೇ ಥರ ನೀವು ತಗೋಬೇಕಾದ್ರೆ thous sorry ten thousand, thirteen thousand, fifteen thousand ಆ ರೇಂಜಲ್ಲಿ ಬರುತ್ತೆ. ಬಟ್ ಇಮಿಟೇಷನ್ ಅನ್ನೋದ್ರಿಂದ ನಿಮಗೆ ಜಸ್ಟ್ ನೈನ್ ಫಿಫ್ಟಿ ಕೊಡ್ತಾ ಇದ್ದೀವಿ ನಾವು.